ಮಹೇಶ್ವರಃ ಪಾರ್ವತಿ ನಮಃ ಪಾರ್ವತಿ.
ಗಾವೋ ವಿಶ್ವಸ್ಯ ಮಾತರಃ ಅನ್ನೋ ಒಂದು ಮಾತಿದೆ. ಆ ಒಂದು ಸಾಲಿನ ಅರ್ಥ ಬಹುತೇಕರಿಗೆ ಗೊತ್ತಿರಲ್ಲ ಅಂದ್ಕೊಳ್ತೀನಿ. ನಮಸ್ಕಾರ ಸ್ನೇಹಿತರೆ, ಈ ಒಂದು ಸಾಲಿನ ಅರ್ಥ ಇಷ್ಟೇ, ಜಗತ್ತಿನ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಗೋಮಾತೆ ತಾಯಿ ಅಂತಕ್ಕಂಥದ್ದು. ನೀವು ಬಹಳ ಜನ ಅಂದ್ಕೋಬೋದು, ಯಾವ ರೀತಿ ಅದೇ ತಾಯಿ ಆಗ್ತಾರೆ. ಖಂಡಿತ ತನ್ನ ತಾಯಿಯ ಎದೆ ಹಾಲು ಅದೆಷ್ಟು ಜನ ಕುಡ್ದರೋ ಗೊತ್ತಿಲ್ಲ, ಗೋಮಾತೆ ಹಾಲನ್ನ ಬಹಳಷ್ಟು ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಕುಡ್ದಿರ್ತಾರೆ. ತನ್ನ ತಾಯಿಯ ಹಾಲು ಎದೆ ಹಾಲು ಬರ್ದಿದ್ದಾಗ ಗೋಮಾತೆಯ ಹಾಲನ್ನೇ ಎಲ್ಲರೂ ಬಳಸೋದು. ಇದೇನು ಇವತ್ತಿಂದಲ್ಲ, ಸಹಜವಾಗಿ ಹಿಂದಿಂದ ನಡ್ಕೊಂಡ್ ಬಂದಿರೋ ಒಂದು ರೀತಿ ನೀತಿಗಳು. ಬಟ್ ಹೇಗೆ ಅದು ಹಾಲು ಕುಡಿದಂಥವ್ರು ಒಂದಷ್ಟು ಜನ ಹಾಲು ವಾಕರಿಕೆ ಆಗತ್ತಾರ ಅಥವಾ ಮಜ್ಜಿಗೆ ಕುಡಿದವ್ರು ಮೊಸರು ತಿಂದವ್ರು ಇದ್ದಾರೆ. ಬಟ್ ಹೇಗೆ ಇವರು ಗೋಮಾತೆ ಜಗತ್ತಿಗೆಲ್ಲ ತಾಯಿ ಆಗ್ತಾರೆ ಅಂದ್ರೆ ಬಹಳ ಸಿಂಪಲ್ಲು. ಹಾಲು, ಮೊಸರು, ಬೆಣ್ಣೆ, ತುಪ್ಪ ಇದ್ಯಾವುದು ಬಳಸ್ದಲ್ಲೇ ಇದ್ದವನು ಕೂಡ ಯೋಗಟ್ ಅಂತೂ ಬಳಸಿರ್ತಾರೆ, ಅದನ್ನೂ ಬಳಸಿಲ್ಲ ಅಂದ್ರೆ ಪನ್ನೀರ್ ತಿಂದಿರ್ತಾರೆ, ಅದನ್ನೂ ಬಳಸಿಲ್ಲ ಅಂತ ಅಂದ್ಕೊಳ್ಳಿ. ಚೀಸ್ ತಿಂದಿರೋರು ಯಾರಿದ್ದಾರೆ? ಸೊ ಯಾವುದೋ ಒಂದು ಪದಾರ್ಥಗಳನ್ನ ಅಂದ್ರೆ ಗೋಮಾತೆಯ ಈ ಒಂದು ಹಾಲಿನ ಪದಾರ್ಥಗಳನ್ನ ಖಂಡಿತ ಪ್ರತಿಯೊಬ್ಬನು ಜಗತ್ತಲ್ಲಿರೋ ಎಲ್ಲ ವರ್ಗದ ಜನ ಕೂಡ ಒಂದಲ್ಲ ಒಂದನ್ನ ಬಳಸಿರ್ತಾರೆ. ಹಾಗಾಗಿ ಇದನ್ನ ಗೋಮಾತೆ ವಿಶ್ವಕ್ಕೆ ತಾಯಿ ಅಂತ ಹೇಳೋದು. ಸೊ ಇರ್ಲಿ, ಈಗ ನಾನು ಈ ಒಂದು ಜಾಗಕ್ಕೆ ಬಂದಿರೋದು ಚಿಕ್ಕನಾಯಕನಹಳ್ಳಿಯ ಶೆಟ್ಟಿಕೆರೆ ಹತ್ರ ಇರ್ತಕ್ಕಂಥ ಒಂದು ಗ್ರಾಮದಲ್ಲಿ ಒಂದು ಬಸವಣ್ಣನ, ಅಂದ್ರೆ ಅದಕ್ಕೆ ಮುದ್ರೆ ಆಗಿದೆ, ಅದನ್ನ ತೋರಿಸ್ತೀನಿ ನಿಮ್ಗೆ ಇವಾಗ. ಅಲ್ಲಿ ಮುದ್ರೆ ಆಗಿ ಅದು ಬಸವ ಆಗಿರೋದನ್ನ ಯಾರೋ ಪುಣ್ಯಾತ್ಮರು ತಂದು ಎಸ್ಬಿಟ್ಟು ಹೋಗಿದ್ದಾರೆ. ಯಾಕಂದ್ರೆ ಚೆನ್ನಾಗಿತ್ತು ಅಂಥದ್ನ ಎಸ್ತೋಗಿದ್ದಾರೆ ಅಂತಲೇ ನಾವು ಅಂದ್ಕೊಂಡಿದ್ದೀವಿ. ಅದು ಇವತ್ತು ನಡೆಯೋಕ್ಕಾಗದಂಥ ಸ್ಥಿತಿ, ಮಲಗಿತ್ತಲ್ಲೇ ಮಲಗಿರುತ್ತೆ. ಸಪೋರ್ಟ್ ಕೊಟ್ಟು ಎಲ್ಲ ಸೇರ್ಕೊಂಡು ಎತ್ತಿದಾಗ ಎದ್ದು ನಿಂತ್ಕೊಳ್ಳುತ್ತೆ, ಈ ಸ್ಥಿತಿ ಇದೆ. ಹಾಗಾಗಿ ಆ ಒಂದು ಬಸವಣ್ಣನ ತೋರ್ಸೋಣ. ಈ ಒಂದು ರೀತಿನಲ್ಲಿ ಅಲ್ಕ ಕೆಲಸ ಅಥವಾ ಕರ್ಮದ ಕೆಲಸ ಮಾಡ್ತಕ್ಕಂಥ ಪಾಪಿಗಳಿಗೆ ಬಹುಶಃ ಭಗವಂತ ಒಳ್ಳೇದು ಮಾಡಲಿ. ಮುಂದಾದ್ರೂ ಈ ರೀತಿ ಬಸವಣ್ಣಗಳ ಮೇಲೂ ಕೂಡ ನೀವು ಪರಾಕ್ರಮ ತೋರ್ಸೋದು ಇದೆಲ್ಲ ಒಳಿತಲ್ಲ. ಬಸವಣ್ಣ ಏನ್ ಮಾಡಿತ್ತು ನಿಮ್ಗೆ? ಕಟುಕರು ಯಾರೋ ದನ ಕಡಿತಾರೆ ಅಂತ ಅಂತಾರಲ್ವಾ, ಆ ಕಟುಕರನ್ನ ಕಟುಕರಾಗಿ ಮಾರ್ಪಾಟ್ ಮಾಡಿದ್ದು ಕಟುಕರಿಗೆ ದನಗಳ ಕೊಟ್ಟಂತ ನೀವುಗಳೇ. ಯಾರೆಲ್ಲ ಕೊಡ್ತೀರಲ್ಲ ದನಗಳನ್ನ ಕಟುಕರಿಗೆ, ಹಾಗಾಗಿ ನೀವುಗಳೇ ಕಟುಕರಾಗಿ ಉಳಿಯೋದು. ನಿಜವಾದ ಕಟ್ಕ ಕಟ್ಕ ಆಗಿರಲ್ಲ. ಇನ್ನೊಂದಷ್ಟು ವಿಷಯ ಅಂದ್ರೆ, ಈ ರೀತಿ ಹಸುಗಳಿಗೆ ಅಥವಾ ಎತ್ತುಗಳಿಗೆ ಕರುಗಳಿಗೆ ಏನಾದ್ರು ಸಮಸ್ಯೆ ಆಗಿದೆ ಅಂದಾಗ ಅದನ್ನ ಸ್ಕ್ಯಾನ್ ಮಾಡ್ಲಿಕ್ಕೆ ಅಥವಾ ಒಳಗಡೆ ಏನಾಗಿದೆ ಶರೀರದಲ್ಲಿ ಅಂತ ನೋಡೋಕ್ಕೆ ಒಂದು ಸ್ಕ್ಯಾನರ್ ಕೂಡ ನಮ್ಮ ತಿಪ್ಟೂರ್ ಆಗ್ಬೋದು, ಚಿಕ್ಕನಾಯಕನಹಳ್ಳಿ, ಬಹುತೇಕ ಈ ಭಾಗದಲ್ಲಿ ಎಲ್ಲೂ ಕೂಡ ಪಶುಗಳಿಗೆ ಒಂದು ವಿಶೇಷವಾದ ಆಸ್ಪತ್ರೆ ಆಗ್ಬೋದು, ಒಂದು ಇವತ್ತಿನ ಸೈನ್ಸ್ ಮುಂದುವರೆದಿದೆ ಅಂತ ಹೇಳ್ತಾರಲ್ವಾ, ಆ ಪ್ರಕಾರನೇ ಒಂದು ಟೆಕ್ನಿಕಲ್ ಒಂದು ಲ್ಯಾಬ್ ಆಗ್ಬೋದು, ಒಂದು ಸ್ಕ್ಯಾನಿಂಗ್ ಮಷಿನ್ ಆಗ್ಬೋದು, ಯಾವ ತರದ ವ್ಯವಸ್ಥೆ ಇಲ್ಲ. ಇದನ್ನ ಯಾವುದೇ ರೀತಿ ಬಿಜೆಪಿ ಕಡೆಯಿಂದನೂ ಆಗಿಲ್ಲ, ಕಾಂಗ್ರೆಸ್ನವರು ಮಾಡಿಲ್ಲ. ಯಾಕಂದ್ರೆ ಇವ್ರು ಯಾರು ಇಲ್ಲಿರೋ ಯಾರೆಲ್ಲ ನೋಡ್ತಿರಲ್ಲ, ಈ ತರದ ಗೋಶಾಲೆಯಲ್ಲಿರೋ ಹಸುಗಳು ಆಗ್ಬೋದು, ಎತ್ತುಗಳ ಕರುಗಳು ಆ ಒಂದು ರಾಜಕೀಯ ಪಕ್ಷದ ಅಭ್ಯರ್ಥಿಗಳಿಗೆ ಓಟ್ ಹಾಕಲ್ಲ. ಹಾಗಾಗಿ ಇವರ ಅವಶ್ಯಕತೆ ಅವ್ರಿಗೆ ಬೀಳಲ್ಲ. ಬಹುಶಃ ಹಂಗಾಗಿನೇ ಇವ್ರುಗಳ ಬಗ್ಗೆ ಕಾಳಜಿ ಕಮ್ಮಿ. ಬರೋ ದಿನಗಳಲ್ಲಿ ಇವಕ್ಕೂ ಒಂದು ಆಧಾರ್ ಕಾರ್ಡ್ ಮಾಡಿ ವೋಟಿಂಗ್ ಪವರ್ ಏನಾರು ಕೊಟ್ರೆ ಡೆಫಿನೆಟ್ ಆಗಿ ಸ್ಕ್ಯಾನರ್ ಅಲ್ಲ, ಆ ಒಂದು ಅಭ್ಯರ್ಥಿಗಳೇ ಬಂದು ಸ್ಕ್ಯಾನ್ ಮಾಡ್ಕೊಂಡು ಹೋಗ್ತಾರೆ ಅಂತ ಅನ್ಸುತ್ತೆ. ಆ ಥರ ಒಂದು ವ್ಯವಸ್ಥೆ ಮುಂದಕ್ಕೆ ಆಗ್ಬೋದು ಅಂತ ಭಾವಿಸೋಣ.
ಕಣ್ಣು ಕ್ಯಾನ್ಸರ್ ಆಗಿತ್ತಿದ್ದು,
ಹ್ಮ್
ಡಾಕ್ಟರ್ ಮಂಜುನಾಥ್ ಅಂತ ಕರೆಸಿ ಆಪರೇಷನ್ ಮಾಡಿಸಿ ಕಣ್ಣುಗುಡ್ಡೆ ತೆಗ್ದಿದ್ದಾರೆ.
ಹ್ಮ್
ಮಾಯ್ತಾ ಇದೆ, ಈಗ ಮಾಯ ಹಂತದಲ್ಲಿದೆ.
ಹಾ
ಮಾಡಿಸಿ ಮೂರು ತಿಂಗಳಾಯ್ತು. ಒಂದು ಕಣ್ಣು ಚೆನ್ನಾಗಿ ಒಂದು ಕಣ್ಣು ಚೆನ್ನಾಗಿ ಕಾಣುತ್ತೆ, ಇನ್ನೊಂದು ಕಣ್ಣು ಕ್ಯಾನ್ಸರ್ ಆಗಿತ್ತು, ಒಂದು ಗುಡ್ಡೆ ತೆಗ್ದಿದ್ದಾರೆ.
ಈಗ ಒಂದೇ ಕಣ್ಣು, ಹಾ ಹಾ ಹಾ
ತೆಗಿಲೇಬೇಕಾಯ್ತು, ಅದು ಅನಿವಾರ್ಯತೆ. ಇದು ನಮ್ಮ ಗೋಶಾಲೆ ಬೀಜದೋರಿ, ಮನೆಯಲ್ಲೇ ಹುಟ್ಟಿದ್ದು, ಮನೆಯಲ್ಲೇ ಹುಟ್ಟಿರೋದು, ನಮ್ಮ ಗೋಶಾಲೆಯಲ್ಲೇ ಹುಟ್ಟಿರೋದು.
ಬೇಜೋರಿ. ಹೌದಾ, ಇಲ್ಲೇ ಹುಟ್ಟಿರೋದಾ? ನೋಡಿ ಇದು ಎಷ್ಟು ಚೆನ್ನಾಗಿದೆ. ಹ್ಮ್ ಹಸುಗಳು ಕೂಡ ಇಲ್ಲಿ ಓರಿಗಳ ತರ ಇದೆ, ಖುಷಿ ಆಗುತ್ತೆ. ಬಹುಶಃ ಇಂತಹ ಗೋಶಾಲೆಗಳಿಂದಲೇ ಇವತ್ತು ನಮಗೆ ದೇಶಿ ತಳಿಗಳು ಉಳಿದಿರೋದು. ಇವತ್ತಾದ್ರೂ ಎಲ್ಲದಕ್ಕೂ ಕಾರಣ ಈ ಥರದ ಗೋಶಾಲೆಗಳಿಂದ. ಗೋಶಾಲೆನ ಪೋಷಣೆ ಮಾಡ್ತಕ್ಕಂಥ ನಮ್ಮ ಹಳ್ಳಿಕಾರ್ ವಿನಯ್ ಮಡೆನೂರು ಇಂಥವ್ರಿಂದ ಸಾಧ್ಯ ಆಗ್ತಾ ಇದೆ. ಬಹುಶಃ ಇವ್ರುಗಳ ಕೊಡುಗೆ ಅಪಾರ ಆಗಿದೆ. ಯಾವುದೇ ರಾಜಕಾರಣಿಗಳಿಗೂ ಏನು ಇವ್ರುಗಳು ಕಮ್ಮಿ ಇಲ್ಲ. ರಾಜಕಾರಣಿಗಳು ಓಟ್ಗೋಸ್ಕರ ಜನನ ಮರಳು ಮಾಡಿ ಭಾಗ್ಯಗಳನ್ನ ಕೊಟ್ಟು ಏನೇನೋ ಮಾಡ್ತಾರೆ. ಬಟ್ ಈ ಒಂದು ಸ್ಥಿತಿ ನೋಡುವಾಗ ಇಂಥ ಕೈಕಾಲು ಮುರಿದಂಥ ಹಸುಗಳಿಗೆ, ಎತ್ತುಗಳಿಗೆ ಇಲ್ಲಿ ಜಾಗ ಇದೆ ಅನ್ನುವಾಗ ಯಾವುದೇ ಆಮಿಷಕ್ಕೆ ಒಳಗಾಗಿ ಈ ರೀತಿಯ ಗೋಶಾಲೆ ನಡೆಸಲ್ಲ. ಮನಸ್ತೃಪ್ತಿಗೋಸ್ಕರ, ಮನಃಶಾಂತಿಗೋಸ್ಕರ, ದೇಶದ ಸೇವೆಗೋಸ್ಕರ ಇವರು ಯಾರ್ದೋ ಹಸು ಯಾರ್ದೋ ಕರು ಅನ್ನೋ ಮನಸ್ಥಿತಿನಲ್ಲಿಲ್ಲ. ಇವೆಲ್ಲ ನಮ್ಮವೇ, ಇವೆಲ್ಲವಕ್ಕೂ ನಾವೇ ಆಸರೆ ಆಗ್ಬೇಕು ಅನ್ನೋ ಒಂದು ಮನಸ್ಥಿತಿ ಇವ್ರುಗಳಿಗೆ ಬಂದಿದೆ. ಹಾಗಾಗಿ ಈ ರೀತಿಯ ಗೋಶಾಲೆಗಳು ಇವತ್ತು ಸಮಾಜದಲ್ಲಿ ಒಂದೊಳ್ಳೆ ಸಂದೇಶನ ಜಗತ್ತಿಗೆ ಸಾರ್ತಾ ಇದ್ದಾವೆ. ತಂದೆ ತಾಯಿನ ಸಾಕೋ ನಿಟ್ಟಿನಲ್ಲಿ, ಎತ್ತೋರ್ನ ಒತ್ತೋರ್ನ ಸಾಕೋ ಒಂದು ದೃಷ್ಟಿನಲ್ಲಿ ಖಂಡಿತ ಈ ಥರದ ಗೋಶಾಲೆಗಳ ಪಾತ್ರ ನಿಜವಾಗ್ಲೂ ಹೆಚ್ಚಾಗೇ ಇದೆ. ಇವರ ಕೊಡುಗೆ ಕೂಡ ಸಮಾಜಕ್ಕೆ ಬಹಳಷ್ಟಿದೆ. ಬರೋ ದಿನಗಳಲ್ಲಿ ಭಗವಂತ ಹಸುಗಳಿಗೆ, ಎತ್ತುಗಳಿಗೆ ಈ ರೀತಿಯ ಒಂದು ಉತ್ತಮವಾದಂಥ ಆಸ್ಪತ್ರೆಯನ್ನ, ಒಂದು ಸ್ಕ್ಯಾನಿಂಗ್ ಮಷಿನ್ಗಳನ್ನ ಕಲ್ಪಿಸೋ ನಿಟ್ಟಿನಲ್ಲಿ ಕೆಲಸ ಮಾಡಲಿ. ಬನ್ನಿ, ಇವಾಗ ಒಂದು ಬಸವಣ್ಣನ ನಿಮ್ಗೆಲ್ರಿಗೂ ತೋರಿಸ್ತೀನಿ, ಅದರ ಸ್ಥಿತಿನ ನಿಮಗೆ ತೋರಿಸ್ತೀನಿ. ಹೊಟ್ಟೆ ಉರಿಯುತ್ತೆ ನೋಡ್ತಿದ್ರೆ ನಿಮಗೆ ಅನ್ಸುತ್ತೆ.
ಇದೇ ಬಸವಣ್ಣ ಆ ದಿನ ಶೆಟ್ಟಿಕೆರೆ, ಚಿಕ್ಕನಾಯಕನಹಳ್ಳಿ ತಾಲೂಕಿನ ಶೆಟ್ಟಿಕೆರೆಯ ಒಂದು ಪಕ್ಕದ ಗ್ರಾಮದಲ್ಲಿ ಆ, ಬಾರೆ ಮೇಲೆ ಬಿಸಾಕ್ ಹೋಗಿದ್ದಾರೆ ಅಂತಲ, ಯಾವ ತರ?
ಬಾರೆ ಮೇಲೆ ಹಾಂ ಬಿಸಾಕ್ ಹೋಗಿದ್ರು.
ಹಾ ಹಾ
ಅಲ್ಲೇ ಗ್ರಾಮಸ್ಥರು ಒಂದು ಹದಿನೈದು ಇಪ್ಪತ್ತು ಜನ ಬಂದು ಎಲ್ಲ ಕಡೆ ಗೋಶಾಲೆಗೂ ಫೋನ್ ಮಾಡಿದ್ದಾರೆ, ಯಾರು ಬಿಟ್ಕೊಳ್ಳಿಲ್ಲ.
ಹಾ ಹ್ಮ್
ಕೊನೆ ನಮಗೆ ಫೋನ್ ಮಾಡಿದ್ರು, ಆಯ್ತು ತಂದು ಬಿಡ್ರಪ್ಪ ಅಂದು ತಂದು ಬಿಟ್ಟಿದ್ದಾರೆ.
ಹಾ
ಇದು ವ್ಯವಸ್ಥೆ ಏನಪ್ಪ ಅಂದ್ರೆ ನಾಟಿ ವೈದ್ಯರು ನೋಡಿದ್ದಾರೆ, ಈ ಇನ್ನೊಬ್ರು ನಾಟಿ ವೈದ್ಯರು ಕರ್ಕೊಂಡ್ ಹೋಗ್ತಿದ್ವಿ, ಒಂದಿಬ್ರು ಮೂರು ಜನ ನಾಟಿ ವೈದ್ಯರು ನೋಡಿದ್ರು, ಒಂದಿಬ್ರು ಡಾಕ್ಟ್ರುಗಳು ನೋಡಿದ್ರು.
ಹ್ಮ್ ಹ್ಮ್
ಈ ಒಳ ಏಟು ಯಾರಿಗೂ ಕಂಡುಹಿಡಿಯಕ್ ಆಗ್ತಾ ಇಲ್ಲ.
ಏನಾಗಿರ್ಬೋದು ಅಂತ.
ಹ್ಮ್ ಇವತ್ತು ನಮ್ಮ ದೇಶದ ವ್ಯವಸ್ಥೆ ಹೆಂಗಿದೆ ಅಂದ್ರೆ, ರೈತನ ಬೆನ್ನೆಲುಬು ಗೋವು, ದೇಶದ ಬೆನ್ನೆಲುಬು ರೈತ ಅಂತಾರೆ.
ಹ್ಮ್
ಆದ್ರೆ ಇವತ್ತು ರೈತನ ಸ್ಥಿತಿ ಹೆಂಗಿದೆ ಅಂದ್ರೆ, ಯಾವುದೇ ಒಂದು ಗೋವುಗಳಾದ್ರೂ ಸ್ವತಂತ್ರ ಬಂದು ಎಪ್ಪತ್ತೇಳು ವರ್ಷ ಆದ್ರೂ ಒಂದು ಸ್ಕ್ಯಾನಿಂಗು ಅಟ್ಲೀಸ್ಟ್ ಒಂದು ತಾಲೂಕು ಕೇಂದ್ರಕ್ಕೆ, ಹಳ್ಳಿಯಲ್ಲಿ ಒಂದು ತಾಲೂಕು ಕೇಂದ್ರ ಇಲ್ಲ ಜಿಲ್ಲಾ ಕೇಂದ್ರಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೇಳು ವರ್ಷ ಆದ್ರೂ ಒಂದು ಸ್ಕ್ಯಾನಿಂಗ್ ಮಾಡಿ ಒಳಗಡೆ ಏನಿದೆ, ಏನ್ ಪ್ರಾಬ್ಲಮ್ ಆಗಿದೆ ಅಂತ ಒಂದು ಕಂಡುಹಿಡಿಯೋ ಮಿಷಿನ್ನು ಬೇಕಾದ್ರೆ ಅಲ್ಲಿಗೆ ಹೋಗಿ ನಾವು ಮಾಡಿಸ್ಕೊಂಡ್ಬರ್ತೀವಿ ಅಂತ ಒಂದು ವ್ಯವಸ್ಥೆ ಆಗಿಲ್ಲ. ಭಾಜಪ ಸರ್ಕಾರ ಇದ್ರು ಅಷ್ಟೇ, ಕಾಂಗ್ರೆಸ್ ಸರ್ಕಾರ ಇದ್ರು ಅಷ್ಟೇ, ಇದರಿಂದ ಗೋವುಗಳಿಗೆ ಆಗಲಿ ರೈತಾಪಿ ಜನಕ್ಕೆ ಆಗಲಿ ಇದ್ರ ವಿಚಾರವಾಗಿ ಯಾವುದೇ ರೀತಿ ಅನುಕೂಲ ಆಗ್ತಾ ಇಲ್ಲ. ಅದೊಂದು ಬೇಸರದ ಸಂಗತಿ. ಒಳಗಡೆ ಏನಾಗಿದೆ ಅಂತ ನಾಟಿ ವೈದ್ಯರು ಕಂಡುಹಿಡಿಯಕ್ಕಾಗ್ತಿಲ್ಲ, ಈ ವೈದ್ಯರು ಕಂಡುಹಿಡಿಯಕ್ಕಾಗ್ತಿಲ್ಲ, ಮೇವು ತಿಂತಾ ಇಲ್ಲ, ನೀರು ಕುಡಿತಾ ಇಲ್ಲ, ವಯಸ್ಸಿದೆ, ಇನ್ನೂ ವಯಸ್ಸಾಗಿಲ್ಲ ಈ ಪರಿಸ್ಥಿತಿ. ಆದ್ರೆ ಇದು ನಾವು ಒಂದು ಯಾವ ಊರ್ದು ಅನ್ನೋದು ಗೊತ್ತಿಲ್ಲ.
ಇದು ಎಲ್ಲೆದು ಅಂತ ಏನಾದ್ರೂ ಗೊತ್ತಾಯ್ತಾ? ಹ್ಮ್
ಇದನ್ನ ತಂದೆನ ಬಿಟ್ಟು ಅವ್ರು ತಲೆ ತೊಳ್ಕೊಂಡು ಹೋದ್ರು.
ಹ್ಮ್
ಇದನ್ನ ಎತ್ತಕ್ಕೆ ಮಿನಿಮಮ್ ಎಂಟು ಜನ ಬೇಕು.
ಹ್ಮ್
ಇಲ್ಲಿ ನಾವು ಒಂದು ಇಬ್ರು ಇದೀವಿ, ಗೋಶಾಲೆ ಗಂಡಸು ಇಬ್ರು ಇದ್ದಾರೆ, ನಾನೊಬ್ಬ, ಮೂರ್ ಜನ ಕೈಲ ಅಲ್ಲ.
ಹ್ಮ್
ಮತ್ತೆ ನಗರದಿಂದ ತಪ್ಪಿ ನಮ್ಮ ಹಳ್ಳಿಯಿಂದ ಮಡೆನೂರಿಂದ ಕರೆಸ್ಕೊಬೇಕು.
ಹ್ಮ್
ಅವ್ರು ಬಂದ್ಮೇಲೆ ಎಷ್ಟು ದಿವಸ ಅಂತ ಗೋಸೇವೆ ಮಾಡ್ತಾರೆ, ಮಿನಿಮಮ್ ಪೆಟ್ರೋಲ್ ಖರ್ಚಾರು ಅವ್ರಿಗೆ ಕೊಡ್ಬೇಕಾಗತ್ತೆ.
ಹೌದು ಹೌದು.
ದಿವಸ ಇದು ಮಿನಿಮಮ್ ಒಂದು ತಿಂಗಳು ಅನ್ಗಟ್ಲೆ ಇದನ್ನ ಅನುಸರಿಸ್ಬೇಕಾಗತ್ತೆ.
ಹ್ಮ್
ನೋಡೋಣ, ದೈವ ಇಚ್ಛೆ. ಕರೆಸ್ಬೇಕು, ಹುಡುಗರನ್ನ ಕಳಿಸ್ಬೇಕು, ಎತ್ತಬೇಕು. ಮಿಷಿನ್ ಇದ್ರು ಅದೇ ಎತ್ಕೊಳಲ್ಲ, ಇದಕ್ಕೆ ಎಂಟು ಜನ ಆಳುಗಳು ಸಪೋರ್ಟ್ಗೆ ಜನ ಇದ್ರೆ ಇದನ್ನ ಎತ್ತಕ್ಕಾಗೋದು.
ಸಪೋರ್ಟಿವ್ ನಿಂತ್ಕೊಳ್ಳೇಬೇಕು. ಹ್ಮ್
ಯಾಕೆಂದ್ರೆ ಒಂದು ಒಂದು ಮಿನಿ ಆನೆ ತರ ಇರೋದ್ರಿಂದ ದೇಹ ದೌರ್ಢ್ಯ ಬಹಳ ಮೈ ತುಂಬ್ಕೊಂಡಿರೋದ್ರಿಂದ ಮೂಳೆ ಮುರ್ಕೊಂಡಿದ್ರೆ ಊತ ಬರೋದು, ಊತನೂ ಕಾಣ್ತಾ ಇಲ್ಲ, ಏನಾಗಿದೆ ಗೊತ್ತಿಲ್ಲ.
ಹ್ಮ್ ಎದ್ದಾಳು ಎದ್ದಾಳು ಇದು ಬಸವ. ಹ್ಮ್
ಏನೋ ದೈವ ಇಚ್ಛೆ, ನಾವು ಮಾಡೋ ಪ್ರಯತ್ನ ನಾವು ಮಾಡ್ತೀವಿ, ಅದ್ರ ಮೇಲೆ ದೈವ ಇಚ್ಛೆ.
ಹ್ಮ್ ಆ ಕಾಲ್ಗಳು ಏನು ಮುರಿದಿರೋದು ಅದೇನು ಕಾಣಿಸ್ತಿಲ್ಲ.
ಇಲ್ಲ, ಡಾಕ್ಟ್ರುಗಳು ಮುರಿದಿಲ್ಲ ಅಂದ್ರು,
ಸೊಂಟಕ್ಕೂ ಏನಾಯ್ತು ಅದು ಏನೂ ಆಗಿಲ್ಲ.
ಒಳೇಟ್ ಬಿದ್ದಿದೆ, ಬಟ್ ಆ ಸಿಸ್ಟಮೇ ಇಲ್ವಲ್ಲ ನಮ್ಮಲ್ಲಿ.
ಅಲ್ಲ, ಹಸುಗಳಿಗೆ ಸೋಂಕಾಗುತ್ತೆ ಅಂತಾರಲ್ಲ, ಆ ಥರ ಏನಾಗಿರ್ಬೋದಾ?
ಸ್ಕ್ಯಾನಿಂಗ್ ಮಾಡಿ ಏನಾಗಿದೆ ಅನ್ನೋದೇ ಹೇಳೋರಿಲ್ಲ.
ಹ್ಮ್
ಹ್ಮ್ ಇರ್ಲಿ, ಆಯ್ತು, ನಾವು ಪ್ರಯತ್ನ ಪಡ್ತೀವಿ. ನಾಟಿ ವೈದ್ಯರ ಮುಖಾಂತರ, ಇಂಗ್ಲೀಷ್ ಮೆಡಿಸಿನ್, ಪೇನ್ ಕಿಲ್ಲರ್ ಮುಖಾಂತರ ಅದು ಇರೋವರೆಗೂ.
ಇಲ್ಲ, ಬಸವಣ್ಣನೇ ಹಿಂಗ್ ಬಿಸಾಕ್ ಹೋದ್ರಲ್ಲ, ಅವ್ರಿಗೇನ್ ಹೇಳ್ತೀರಿ?
ಬಿಸಾಕೋದ್ರೆ ಅಂದ್ರೆ ಮನುಷ್ಯತ್ವ ಇಲ್ಲ, ಅದಕ್ಕೇನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಅದೇ ಇದೇನು ಹೊಸ್ತಾ ಅಂತ ತಾಯಿ ಹಾಲು ಒಂಬತ್ತು ತಿಂಗಳು ಉಸಿರೋವರೆಗೂ ಗೋಮಾತೆ ಹಾಲು ಕುಡ್ದು ಅಂತ ಹಸು ವಯಸ್ಸಾದ್ಮೇಲೆ ಕಟುಕ್ರಿಗೆ ಕೊಡೋ ಅಂತ ಮನಸ್ಥಿತಿ ಇರ್ಬೇಕಾದ್ರೆ, ಕಟುಕರು ನಿಜವಾದ ಕಟುಕರಲ್ಲ, ಕಟುಕ್ರಿಗೆ ಕೊಡೋಕ್ಕೆ ಸಪೋರ್ಟ್ ಮಾಡ್ತಾರಲ್ಲ ಅವರೇ ಕಟುಕರು.
ಹ್ಮ್ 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 ಅವರೇ ಕಟುಕರು.
ಅಂಥದ್ದು ಇವತ್ತು ಯಾವ ಬಸವಣ್ಣನೂ ಕೇಳಲ್ಲ, ಏನೂ ಕೇಳಲ್ಲ.
ಹ್ಮ್
ದೇವ್ರು ಅವ್ರಿಂತ ಬಿಟ್ಟಿರ್ತಾರೆ, ಮುದ್ರೆ ಹಾಕಿ ಮುದ್ರೆ ಹಾಕಿ ಬಿಟ್ಟಿದ್ದಾರೆ, ಇದು ದೇವ್ರದ್ದು.
ಹ್ಮ್ ಹ್ಮ್ ಎಷ್ಟು ಚೆನ್ನಾಗಿರೋ ಬಸವಣ್ಣ ಎಸ್ತೋಗಿರಲ್ಲ, ಅವ್ರಿಗೆ ಒಳ್ಳೇದಾಗ್ಲಿ ಅಷ್ಟೇ.
ಹ್ಮ್ ಹ್ಮ್ ಒಳ್ಳೇದಾಗುತ್ತೆ.
ಮುದ್ರೆಗಳಲ್ವ ಇವು?
ಮೂರ್ತಿ ಬಸವಣ್ಣಗೆ ಹೋಗಿ ಅಭಿಷೇಕ ಮಾಡಿಸಿ ಎಲ್ಲ ಥರದ್ದು ಅನುಕೂಲ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಿಜವಾದ ಬಸವಣ್ಣಗಳನ್ನೆಲ್ಲ ಹಿಂಗೆ ಎಸ್ದು ಹೋಗ್ತಾರೆ. ಇದು ಇವತ್ತು ನಮ್ಮ ದೇಶದ ವಿದ್ಯಾಭ್ಯಾಸದ ಪರಿಸ್ಥಿತಿ, ಸಂಸ್ಕೃತಿ ಕಲ್ಸಿರೋದು ಹಂಗೈತೆ, ಏನು ಮಾಡೋಕ್ಕಾಗಲ್ಲ.
ಸ್ಥಿತಿ. ಹ್ಮ್ ಇದೀಗ ತಂದು ಬಿಟ್ಟಾಗಿಂದ ಇದೇ ಪೊಸಿಷನ್ನು
ಇಲ್ಲ, ಎತ್ತುತ್ತೀವಿ, ಇಳಿಸ್ತೀವಿ, ದಿವ್ಸಕ್ಕೊಂದ್ಸತಿ ಎತ್ತುತ್ತೀವಿ.
ಅಲ್ಲ, ನೀವು ಏನೂ ಮಾಡಿಲ್ಲ ಅಂದ್ರೆ ಹಿಂಗೆ ಇಷ್ಟೇ ಇರೋದೆ.
ಹ್ಮ್ ಏನು ಮಾಡ್ಲಿಲ್ಲ ಅಂದ್ರೆ ಹಿಂಗೆ ಇರೋದೆ.
ನೋಡಿ ಉಜ್ಜಾಡಿ ಉಜ್ಜಾಡಿ ಹಂಗಾಗೈತ್ನೆಲ್ಲ.
ಹ್ಮ್ ದಿವ್ಸಕ್ಕೆ ಒಂದು ಅರ್ಧ ಗಂಟೆ ಎತ್ತು ನಿಲ್ಲಿಸ್ತೀವಿ. ಇದು ಕಟ ಕಟ್ರ ಅನ್ನತ್ತೆ ಮಿಷಿನ್, ಇದ್ರು ಬಾಡಿ ವೆಯ್ಟ್ ಮಿನಿಮಮ್ ಒಂದು ಆರ್ನೂರು ಕೆ ಜಿ ಇದೆ, ಒಂದು ಐನೂರಿಂದ ಅರ್ಧ ಟನ್ ಅಂತೂ ಇದೆ.
ಹಾಂ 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 ಓಕೆ. ಹ್ಞೂ ಹ್ಞೂ
ಮಿಷಿನೇ ಪಟ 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 ಅನ್ನತ್ತೆ, ಕಟ ಕಟ ಅನ್ನತ್ತೆ. ಒಂದು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ನಿಲ್ಲಿಸಿ ಗಾಳಿ ಎಲ್ಲ ಆಡುತ್ತಲ್ಲ, ಮತ್ತೆ ಇಳಿಸ್ತೀವಿ.
ಹ್ಞೂ
ಈಗ ದಿವಸ ಎಲ್ಲ ಏಳೆಂಟು ಜನ ಎಲ್ಲಿ ಸಿಗ್ತಾರೆ.
ಒಟ್ಟು ನಿಮ್ಮ ಸೇವೆ ನಿರಂತರವಾಗಿ ಬಂದಾಗಿಂದ ಮಾಡ್ತಾ ಇದ್ದೀರಿ.
ಹ್ಮ್ ನಮ್ದು ಬಂದಾಗ ನಾವು ಪ್ರಾಮಾಣಿಕ ಪ್ರಯತ್ನ ಏನ್ ಮಾಡ್ಬೇಕಾದ್ ಮಾಡ್ತಾ ಇದೀವಿ.
ಹ್ಞೂ
ಇದೆ ನೋಡೋಣ. ದೇವ್ರ
ಇವಾಗ ಎಷ್ಟಿದೆ ಗೋಶಾಲೆಯಲ್ಲಿ ಹಸುಗಳು?
ಎಂಬತ್ತಿದೆ.
ಈಗ ರೆಡಿ?
ಹ್ಮ್ ರೆಡಿ ಎಂಬತ್ತಿದೆ. ಕರು ಕರುಗಳೆಲ್ಲ ಸೇರಿ ಹ್ಯಾಂಡಿಕ್ಯಾಪ್ಟ್ ಅದ್ರಲ್ಲಿ ಹದಿನೈದು ಇದೆ.
ಅದ್ರಲ್ಲಿ ಕಾಯಿಲೆ ಆಗಿರೋವು
ಅವು ನಡೀತವೆ, ಫಿಸಿಕಲಿ ಆರೋಗ್ಯ ಚೆನ್ನಾಗಿದಾವೆ, ನಡೆದಾಡ್ತವೆ.
ಅಯ್ಯೋ, ಹ್ಯಾಂಡಿಕ್ಯಾಪ್ಟ್ ಅವು ಇಲ್ಲಿ ಹ್ಯಾಂಡಿಕ್ಯಾಪ್ಟೇ ಇಲ್ಲ ಆಚೆಯಿಂದ ಬಂದಿರವ ಹಿಂಗಾಗಿದಾವೆ,
ಆಚೆ ಆಚೆ ಕಡೆಯಿಂದ ಬಂದಿರೋವು, ನಮ್ಮಲ್ಲಿ ಯಾವ ಹ್ಯಾಂಡಿಕ್ಯಾಪ್ಟ್ ಆಗಲ್ಲ.
ಆರೋಗ್ಯವಾಗಿರ್ತವೆ.
ಹಾ, ಆಚೆ ಕಡೆ ಇರೋ ಆಕ್ಸಿಡೆಂಟ್ ಆದವು ಅಂತ ಇಂಥ ತಂದಿಲ್ ಬಿಡ್ತಾರೆ, ಅವನ್ನ ನಾವು ಸಾಕೋಣದು.
ಹ್ಮ್ ಹ್ಮ್ ಆದಷ್ಟು ಬೇಗ ಬಸವಣ್ಣನ ಆರೋಗ್ಯ ಸುಧಾರಿಸಿ ಇದು ಎಂದಿನಂತೆ ಓಡಾಡೋ ರೀತಿ ಆಗ್ಲಿ ಅಂತ ಪರಮಾತ್ಮನಲ್ಲಿ ಬೇಡ್ಕೊಳ್ತಾ, ಈ ರೀತಿ ಕೃತ್ಯನ ನೀವು ಯಾರೆಲ್ಲ ಮಾಡಿರ್ತೀರಿ ನಿಮಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ, ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.
ನೀನ್ ಮುಟ್ಟು ತಾಯಿ. ಹ್ಮ್ ಏನಾಗಲ್ಲ, ಹುಷಾರಾಗ್ತೀಯ ಬಸವಣ್ಣ ಅಂತ ಹೇಳು. ಹ್ಮ್ ಅವು ಎದ್ರಕಂತವ್ ಕಣವ, ಈ ಹುಡ್ಗಿ ಯಾರು ಇದು ಹಿಂಗ್ ಬಂತಲ್ಲ ಅಕ್ಕ ಅಂತವ. ಹೋಗು ಮಾತಾಡ್ಸೋಗು, ಅಲ್ಲೋಗು, ಈ ಕಡೆಯಿಂದ ಬಾ, ಈ ಕಡೆಯಿಂದ ಬಾ, ಇಲ್ಲಿಂದ. ಹಂಗೆ ಹಿಡ್ಕ ಹಂಗ ಅದ್ ನಿಂತ್ಕೊಳತ್ತವಾಗ. ಹ್ಮ್ ಬಾಯಲ್ಲಿ ಒಂದು ಮುತ್ಕೊಡು, ಬಾಯಲ್ಲಿ ಹಣೆಗೊಂದು ಮುತ್ಕೊಡು, ಇದಕ್ಕೆ ಮುತ್ಕೊಡು ಹಣೆಗೆ. ಹ್ಮ್ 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 ಇದು ಜೋರಿದೆ, ಬರವ ನೀನೇ ಬರವ. ಹ್ಮ್, ಬಾ, ಇದಕ್ಕೆ ಕೊಡು ಬಾ, ಇದು ಸೈಲೆಂಟ್ ಆಗೈತಿ. ಇಲ್ಲಿ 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 ಇಲ್ಲಿ.
ವಿಡಿಯೋ ಮಾಡಿದ್ವಿ, ಮುಟ್ಕೊಳ್ಳೋದು ಇದ್ರದ್ದು ಎಲ್ಲ ಮಾಡಿದ್ವಿ ಮಾರೇ,
ಹ್ಮ್ ಸಾಕ್ಬಿಡು ಸಾಕ್ಬಿಡು, ನಡಿ.
ಕಳಿಸ್ತೀನಿ ಬಾ.
ಮುದ್ದು ಮರಿಕನವ, ಡಕ್ ಡಕ್ಕ, ನಡಿ ನಡಿ, ಬಾಯಿ ಗುಂಡು ಮರಿ, ನಡಿ ನಡಿ.
ಮತ್ತೆ